ಪೈಲಟ್ ಕೊಟ್ಟ ಸಿಗ್ನಲ್ ಮೇಡೆ ಅಂದ್ರೆ ಏನು? ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಬೋಯಿಂಗ್ ವಿಮಾನ ಪತನವಾಗಿದೆ. ತಾಂತ್ರಿಕ ದೋಷದಿಂದ ವಿಮಾನ ಮೆಡಿಕಲ್ ಕಾಲೇಜ್ ಒಂದರ ಹಾಸ್ಟೆಲ್ ಮೇಲೆ ಉರುಳಿ ಬಿದ್ದಿದ್ದು ಸ್ಫೋಟಗೊಂಡಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ಈ ವಿಮಾನ ಟೇಕ್ ಆಫ್ ಆದಂತಹ ಕೆಲವೇ ನಿಮಿಷಗಳಲ್ಲಿ ಈ ದುರಂತ ನಡೆದಿದೆ. ದುರಂತಕ್ಕೂ ಮೊದಲು ವಿಮಾನ ಪೈಲಟ್ ಮೇಡೆ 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 ಎಂದು ಸಿಗ್ನಲ್ ಕೊಟ್ಟಿದ್ದಾರೆ. ಹಾಗಿದ್ರೆ ಈ ಮೇಡೆ ಅಂದ್ರೆ ಏನು ಅನ್ನೋದು ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ವಿಮಾನದ ಹಾರಾಟದ ವೇಳೆ ಎಮರ್ಜೆನ್ಸಿ ಪರಿಸ್ಥಿತಿ ಏರ್ಪಟ್ಟಾಗ ವಿಮಾನದ ಪೈಲಟ್ ಮೇಡೆ ಮೇಡೆ ಎಂದು ಹೇಳುತ್ತಾ ತಾಂತ್ರಿಕ ಸಿಬ್ಬಂದಿಗೆ ಮುನ್ಸೂಚನೆ ಕೊಡ್ತಾನೆ. ತುಂಬಾ ಕ್ರಿಟಿಕಲ್ ಪರಿಸ್ಥಿತಿ ಇದ್ದಾಗ ಪೈಲಟ್ ಈ ಪದವನ್ನ ಬಳಸ್ತಾನೆ. ಅಂದ್ಹಾಗೆ ಈ ಮೇಡೆ ಪದ ಫ್ರೆಂಚ್ನ ಎಂ ಐಡರ್ ಪದದಿಂದ ಬಂದಿದೆ. ಫ್ರೆಂಚ್ನಲ್ಲಿ ಹೀಗಂದ್ರೆ ಕಾಪಾಡಿ ಎಂದರ್ಥ. ಪೈಲಟ್ ಕೈಯಲ್ಲಿ ವಿಮಾನ ನಿಯಂತ್ರಿಸೋದಕ್ಕೆ ಸಾಧ್ಯವಾಗದೆ ದುರಂತ ನಡೆದೇ ಬಿಡುತ್ತೆ ಎಂದು ಗೊತ್ತಾದಾಗ ಪೈಲಟ್ ಹೆಲ್ಪ್ ಮಾಡುವಂತೆ ಕೂಗಿಕೊಳ್ತಾರೆ.